ರೀ ಬಿಸ್ನೀರ್ ತಗೊಳ್ಳಿ.
ಇದೇ ಕಾಕ ಬಾಜಿಗೆ ಏನಾಯ್ತು?
ಅಯ್ಯೋ ಹುಷಾರಿಲ್ಲಕಪ್ಪ.
ಹಾಸ್ಪಿಟ್ಲ್ ಕರ್ಕೊ ಬರ್ತೇನೆ.
ಏ ಹಾಸ್ಪಿಟ್ಲ್ ತೋರ್ಸದ್ಮೇಲೆ ಜಾಸ್ತಿ ಆಗಿರೋದು.
ಏ ಗೌರ್ಮೆಂಟ್ ಹಾಸ್ಪಿಟ್ಲ್ ಕರ್ಕೊ ಹೋಗೋದಲ್ವಾ?
ಫಸ್ಟು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗಿದ್ದಿ ಸಾ.
ಏನಾಗಿದ್ದಪ್ಪ?
ಜ್ವರ ಸಾ.
ತಕ.
ಸಾ ಇಂಜೆಕ್ಷನ್.
ಏನು ಬೇಡ ಹೋಗು, ವಾಸಿ ಆಗುತ್ತೆ.
ಇವ್ಯಾವ ಡಾಕ್ಟರ್ ಮರಿಯ ಸರಿಯಾಗಿ ನೋಡೋದೇ ಇಲ್ಲ. ಬೇರೆ ಹಾಸ್ಪಿಟ್ಲಿಗೆ ಹೋಗೋದೇ ಸರಿ.
ಇನ್ಯಾವ ಹಾಸ್ಪಿಟ್ಲ್ಗೆ ಹೋಗಿದ್ರಿ?
ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೋದೆ.
ಏನಾಗಿದೆ?
ಜ್ವರ ಸಾ.
ಎಲ್ಲಿ ಯಾನಿ ನಾಲ್ಗೆ ತೆಗೀರಿ. ಸಿಸ್ಟರ್, ಇವ್ರಿಗೊಂದು ಗ್ಲೂಕೋಸ್ ಹಾಕಿ.
ಸಾ ಜ್ವರಕ್ಕೆ ಗ್ಲೂಕೋಸಾ?
ವಾಸಿ ಆಗ್ಬೇಕಲ್ಲ, ಹಾಕ್ಸ್ಕೊಳ್ಳಿ.
ಹಾ.
ಒಂದು ಬ್ಲಡ್ ಟೆಸ್ಟ್ ಮಾಡಿಸಿ, ಒಂದು ಯೂರಿನ್ ಟೆಸ್ಟ್ ಮಾಡಿಸಿ, ಒಂದು ಟೆನ್ ಡೇಸ್ ಮಾತ್ರೆ ಬರ್ತಿರ್ತೀನಿ ತಗೊಳ್ಳಿ. ಕಮ್ಮಿ ಆಗಿಲ್ಲ ಅಂತಂದ್ರೆ ಮತ್ತೆ ಬನ್ನಿ, ಚೆಕಪ್ ಮಾಡೋಣ, ಆಯ್ತಾ?
ಬ್ಲಡ್ ಟೆಸ್ಟು, ಯೂರಿನ್ ಟೆಸ್ಟು, ಆ ಟೆಸ್ಟು ಈ ಟೆಸ್ಟು ಎಲ್ಲನೂ ಮಾಡಿಸಿ ಕೊನೆಗೆ ಬಿಲ್ ನೋಡ್ತೀನಿ, ಜ್ವರವಾಗಿ ಚಳಿ ಜ್ವರನೇ ಬಂದ್ಬಿಡ್ತು ಕಲ.
ಅದೆಷ್ಟ್ ಮಾತಾಡ ಮುಚ್ಚು ಮುದೆ ಬಾಯ, ಇನ್ನೊಂದಷ್ಟು ದುಡ್ಡು ಸುರಿಬೇಕಾದ್ದು ಕುಡಿ.
ಸುಟ್ಬಿಡ್ತದ ಬಡ್ಡೆ.
ಸುಡ್ಸುದಾನೆ ಕುಡಿಬೇಕಣ ಕುಡಿ.
ಏನು ತೊಂದರೆ ಆಗಿಲ್ಲಮ್ಮ, ಈ ಟ್ಯಾಬ್ಲೆಟ್ ತಗೊಳ್ಳಿ, ಎಲ್ಲ ಸರಿ ಆಗುತ್ತೆ.
ಸರಿ ಸಾ ಆಯ್ತು.
ಅಮ್ಮ ನಿಂತ್ಕೈಲಿ ನಾಳೆನೆ ದುಡ್ಡು ಕಟ್ಕೊಡ್ತೀನಿ ಹೋಗಿ ಸಾ ಅಂತ ಅಂದ್ಬಿಟ್ಟು ಮೂರ್ ವಾರದಿಂದ ದುಡ್ಡು ಕಟ್ದೆ ಕದ್ದು ಕದ್ದು ತಿರ್ಗಿದೆ ಅಮ್ಮ. ಅವತ್ ಹಂಗ ಹೇಳ್ದವ ಸದ್ದಿಲ್ದ ಇವ ಸಿಕ್ಕಿದೆ. ಎಲ್ಲಮ್ಮ ದುಡ್ಡು?
ಕಟ್ಕೊಡ್ತೀನಿ ಬಿಡಿ ಸಾ.
ಸಿಕ್ ಸಿಕ್ಕತ್ತೆಲ್ಲ ದುಡ್ಡು ಕಟ್ಟು ದುಡ್ಡು ಕಟ್ಟು ಅಂದ್ರೆ ಎಲ್ಲಿಂದ ಕಟ್ತಾರೋ? ಇದು ಹಾಸ್ಪಿಟಲ್ ಒಂದು ಜ್ಞಾನ ಇಲ್ವಾ ಮರ ನಿನ್ಗೆ? ಎಷ್ಟು ಕಟ್ಬೇಕು ಎಷ್ಟು ಕಟ್ಬೇಕ ಮರ್ಯಾ?
ಯಾರಮ್ಮ ಇವರು?
ನನ್ ಗಂಡ ಸಾ.
ಎರಡು ದಿನ ಕಟ್ಕೊಡ್ತೀನಿ ಬಿಡು.
ಅಮ್ಮ ದುಡ್ಡು ಕಟ್ಟಿ ಮತ್ತ.
ಸಾ ಈಗ ನಂತ ದುಡ್ಡಿಲ್ಲ, ನೆಕ್ಸ್ಟ್ ವಾರ ಕಟ್ಕೊಡ್ತೀನಿ ಹೋಗಿ.
ಅಮ್ಮ ಮೊನ್ನೆ ನೋಡಿದ್ರೆ ನಿನ್ ಗಂಡ ಕೂಗಾಡ್ತೀನಿ ಹಾಸ್ಪಿಟ್ಲಲ್ಲಿ, ಎರಡ್ ದಿನದಲ್ಲಿ ಕಟ್ಕೊಡ್ತೀನಿ ಹೋಗಿ ಅಂತ. ಕರೆಮ್ಮ ನಿನ್ ಗಂಡನ.
ಸಾ ನಾನೇ ಕಟ್ಕೊಡ್ತೀನಿ ಸಾ ನೆಕ್ಸ್ಟ್ ವಾರ.
ಅವೆಲ್ಲ ಆಗಲ್ಲ ಕಣಮ್ಮ, ದುಡ್ಡು ಕಟ್ಲೇಬೇಕು.
ಸಾ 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 ನನ್ ಗಂಡನ್ ಕರಿಬೇಡಿ ಸಾ.
ಅಣ್ಣ ಅಣ್ಣ ಅವತ್ತೇನೋ ಎಗ್ರಾಡ್ತಿದ್ದಲ್ಲ ಬಣ ಈಚೆ ಕೈಲಿ.
ಏನ್ ಸಾ?
ನಿಮ್ನೆಲ್ಲ ಕಣ ಕರ್ದಿದ್ವಿ ಅಮ್ಮನ್ ಗಂಡನ.
ಏಯ್ ಇವಳು ಗಂಡ ನಾನೇಯ.
ಹಾ ಅಮ್ಮ ಮೊನ್ನೆ ನೋಡಿದ್ರೆ ಹಾಸ್ಪಿಟ್ಲಲ್ಲಿ ಅದ್ ಯಾವನ್ನ ತೋರ್ಸ್ಬಿಟ್ಟು ಇವ ನನ್ ಗಂಡ ಅಂದಿಲ್ಲಮ್ಮ.
ಯಾವನಮೆ?
ರೀ ಯಾರು ಇಲ್ಲ ಕಣ್ರಿ.
ಯಾರೂ ಇಲ್ಲ, ಯಾರೂ ಇಲ್ವಾ?
ಅವ್ವ
ಏಯ್ ಹೆಂಗಿದ್ನ ಅವ?
ಆ, ಅಣ್ಣ ಅವ ಉದ್ದಕ್ಕ ಬೆಳ್ ಬೆಳಗಿದ್ದ ಕಣ.
ಬೆಳಗಿರಂಬೇಕಾ?
ರೀ ಇಲ್ಲ ಕಣ್ರಿ, ಏ ಇಲ್ಲ.
ಬೆಳಗಿರಂಬೇಕಾ?
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
ಬೆಳಗಿರಮ್ನ ನಂದೇನ್ ಕರ್ಗಿದ್ದೆ ನಂದು? ಆ ನಡಿ ಒಳಕ ಹಿಂಗ್ ಮಾಡ್ದಿ.
ಅವ ನಂಗೊಸಿ ದುಡ್ಡು ಬೇಕು. ಯಾತಿಕ ಮುದವಿ? ಬಟ್ಟ ತಗೊಳಕ. ಏ ನಿಂಗೊಂಥರ ಸುಮಾನಕಲ್ಲ, ಇವಾಗ ಕೊಟ್ಟೆ ಕೊಡಲ್ವ ಹೇಳು? ಅಲ್ಲಿ ನಿಮ್ಮ ಅಪ್ಪನ್ ಸಳ್ ಜಾಬಲ್ಲಿ ಇರ್ಬೇಕು, ಎತ್ಕ. ಹ್ಞೂ ಅಪ್ಪಂಗ್ ಗೊತ್ತಾರ ಜೋಡ್ ತಕೊಂಡಿದ್ದಾನೆ ಅಷ್ಟೇ. ಏ ಅದ್ ಅಡ್ಮುದೇವಿಗೆ ಏನ್ ಗೊತ್ತದ್ದು ಕಣ, ಎತ್ಕ. ಮದ್ವಾದಂಗಿನ್ ನಾನೇ ಎಷ್ಟ್ ಸಲ ಎತ್ಕೊಂಡಿಲ್ಲ.
ಕಲ್ಸಮಿ ಕಲ್ಸು, ನಿನ್ ಮಗನ್ಗೂ ನಿನ್ ಬುದ್ಧಿನೇ ಕಲ್ಸು. ಏಯ್, ದುಡ್ಡಲ್ಲಿ ಕಿತ್ಕೊತಾ ಇದೆ?
ಅಪ್ಪ ಬಟ್ಟ ತಕೊಳಕ.
ಬಟ್ಟೆ ತಗೊಳಕ? ಬಟ್ಟೆ ಎಲ್ಲಿ ತಗೊಂಡೆ?
ಗುಂಡ್ಲುಪೇಟೆಲಿ ಹೊಸ್ದಾಗ ಸಿ ಎಂ ಜೆಂಟ್ಸ್ ಕಾರ್ನರ್ ಅಂತ ಓಪನ್ ಆಗದ ಅಲ್ಲಿ.
ಹೌದು, ಗುಂಡ್ಲುಪೇಟೆಯಲ್ಲಿ ಸಿ ಎಂ ಜೆಂಟ್ಸ್ ಕಾರ್ನರ್ ಅಂತ ಒಂದು ಬಟ್ಟೆ ಶಾಪ್ ಓಪನ್ ಆಗಿದೆ. ಇಲ್ಲಿ ನಿಮಗೆ ಬೇಕಾಗಿರುವಂತಹ ಟ್ರೆಂಡಿಂಗ್ ಬಟ್ಟೆಗಳು ಸಿಗುತ್ತವೆ. Jeans pants, premium shirts, baggy pants, five sleeves T shirts, formal pants ಮತ್ತೆ ಶರ್ಟ್ಸ್ ಎಲ್ಲ ಸಿಗುತ್ತವೆ ನಮ್ಮ ನಂಜನಗೂಡಿನಲ್ಲಿ. ನನ್ ತಮ್ಮ ನೋಡವ, ಸತ್ತಿರಂಗ್ ಕಂಡನ, ಎದ್ ಬರಂಗ್ ಅವನ ಮುಖ ರವ ರವ ಅಂತದ. ಅಯ್ಯೋ ಮಗ,
ಹೆಂಗಾಯ್ತು ಮಗ?
ಎದ ಊರಿಗೆ ಹಾಸ್ಪಿಟ್ಲ್ಗೆ ಹೋಯ್ತು ಬತ್ನಿ ಅಂತ ನಾನೇ ದುಡ್ಡು ಕೊಟ್ ಕಳಿಸ್ತಿ. ರೋಡ್ ಯಾವನ ಸಿಕ್ಬಿಟ್ಟು ಅಷ್ಟಿಗೆ ಹಾಸ್ಪಿಟ್ಲ್ಗೆ ಹೋದೆ, ಬಿಸ್ತಿರ್ಗೆ ಜೀರ್ಗಕ್ಕ ಗುಡಿ ಹೋಯ್ತಾ ಅನ್ನತ. ಅವ್ನ್ ಮಾತ್ ಕೇಳ್ಕ ಬಂದ್ ಕುಡ್ದಮ್ಮ, ಒಂದ್ ಸ್ವಲ್ಪ ಹೊತ್ತು ಕೂತ್ಕಣ್ಣ, ಹಾರ್ಟ್ ಅಟ್ಯಾಕ್ ಆಗಿ ಹೊಂಟೋಗ್ಬಿಟ್ಟ.
ಗೂಗಲ್ ಯೂಟ್ಯೂಬ್ ನೋಡ್ಕೊಂಡು ಅವ್ರಿಗೆ ಅವರೇ ಡಾಕ್ಟರ್ಗಳಾಗ್ಬಿಟ್ಟಾರ ಇವಾಗ.
ಕಲ ನನ್ ತಮ್ಮಂಗ ಹಂಗ ಹೇಳದ್ ಬಡ್ಡಿದ ಸಿಕ್ಬಿಡ್ಬೇಕು, ಅವ್ನ ಕೊಚ್ಚಾಕ್ಬಿಡ್ತೀನಿ ಕಲ, ಕೊಚ್ಚಾಕ್ಬಿಡ್ತೀನಿ.
ಆಗಿದ್ದಾಗೋಯ್ತು, ಮುಂದಿನ ಕಾರ್ಯ ಏನಿದ್ದು ಅದ್ ನೋಡು.
ಅಯ್ಯೋ ಸುನಿಯಣ್ಣ, ಅಯ್ಯೋ ಕಿಶೋರಣ್ಣ, ನೀವೇ ಹೇಳಿದ್ರಲ್ಲ ಜೀರಿಗೆ ನೀರ್ ಕುಡಿದ್ರೆ ಸರಿ ಆಯ್ತಾ ಅಂತ, ಇಲ್ಲಿ ನೋಡಿದ್ರೆ ಸತ್ ಮನ್ಗಲ್ಲಣ್ಣ. ಅಯ್ಯೋ
ಹಂಗ ಹೇಳದ್ ಬಡ್ಡಿ ಇವನಿ ಅನ್ಲ
ಇವನಿಯ.
ಕೊಚ್ಚಾಕ್ಬಿಡ್ತೀನಿ ಕಣ. ಬಡ್ಡೆನ ನೀನ್ ನಿಂತ್ಕ. ನಿಮ್ಗೇನಾದ್ರು ಆದ್ರೆ ಇಂತ ನನ್ ಮಕ್ಳು ಮಾತ್ ಕೇಳಬಾರ್ದು, ಡಾಕ್ಟರ್ ಹತ್ರ ಹೋಗಿ. ಅದ್ ಯಾವ್ಯಾವ್ದು ಅಳಿಗಿರಿ ಶಬ್ದನೆಲ್ಲ ಹಾಕೋದು, ನರ ಕೂದ್ಲು ಬರ್ಸ್ಕೊಳ್ಳೋದು.
ಸುಮ್ಮನ್ ನೋಡವ ಸುಮ್ಮನ.
ಹ್ಮ್ ನೋಡ್ತಾರ. ಏಯ್ ಲೌಡಿ, ನಿಂತ್ಕ ಇಲ್ಲಿ.
ಏನಮ್ಮಿ?
ನನ್ನ ಟೀಮ್ ಮುಂದೆ ತೆಗಿ ಮೀ ಹೋಗ್ತಾಯಿ.
ನಾನ್ಯಾಕೆ ನೀನ್ ನಟಿತ ಹೋಗಿಲ್ಲ, ನಾ ಹೋಗ್ತಿರೋದು ರೋಡಲ್ಲಿ.
ರೋಡ್ಲೆ ಕುಗ್ತಾಯಿ ಐಕೈ ಮಗ ತಿರ್ಗಾಡ್ತಾವ, ರೋಗಿಗೆ ಬರ್ಲ ತುಳಿದ್ರ ಸರ್ಕಾರ ಬಚ್ಲು ಬಚ್ಲು ಬಚ್ಲುಗಿ.
ನಾ ಬಚ್ಚಲಾರ ಹೋಗಿತ್ನಿ, ರೋಡಲ್ಲಾರ ಹೋಗಿತ್ನಿ, ಅದನ್ ಕೇಳಕ್ ನೀನೇ ಅವಳ ನೀನೇ ಅವಳಮ್ಮಿ.
ನಮ್ ಬೀದಿ ಒಳಗ ನಿನ್ನಂತ ಕಿತ್ತೋದ್ ಮಂಡ ಇಲ್ಲ ಕಣ, ಹೋಗು.
ಏ ಹೋಗ ಬೋಸುಡಿ, ನೀನು ಕಣ ಕಿತ್ತದ್ ಮುಂಡ.
ಏ ತಟ್ಬಿಡ್ತೀನಿ ನನ್ ಸಾವಂತಿ.
ತಟ್ಟಮ್ಮಿ ತಟ್ಟು, ನಿಮ್ಮ ಅವ್ವ ನಿಂಗ ಗ್ವಾರನ ಉಣ್ಸಿದ್ರ ತಟ್ಟು.
ನನ್ನ ಹಟ್ಟಿ ಮುಂದೆ ಹೋಗ್ಬಿಡು, ನನಗೆ ಬೈತಿದ್ದೇನೆ. ನಿನ್ ನಾಲ್ಕ ಬಿದ್ದೋಗ, ನಿನ್ ನಾಲ್ಕ ಸೇದೋಗ,
ನಿನ್ ನಾಲ್ಕ ಸೇದೋಗ, ನಿನ್ ನಾಲ್ಕ ಬಿದ್ದೋಗ. ಥೂ, ರೋಡ್ಲಿ ನಾ ಹೋಗ್ತಾರ ನಿಂಗೇನ ಕಣ ಲೋಪರ್ ಮುಂಡ.
ಉಗಿತಲ್ಲ ಇಲ್ಲ ಅಡಿಕೆ ಲೌಡಿ.
ಏ ನೀನು ಕಮ್ಮಿ ಲೌಡಿ, ಎಲ್ಲಾರ್ ಕಾಕಳಕ್ ನೀ ಕಾಸ್ ಕೊಟ್ಟೆ.
ನಾ ಯಾಕೆ ತಗೊಳ್ಳಿ ಮುಂಡ, ನಂಗೆ ಚೀಟ್ ಬಂದಿದ್ದ ಲೋಪರ್ ಮುಂಡ.
ಮಾವ ಮಾವ ಸೂರ್ಯನ ಹೇಳ್ತಾ ಎಲ್ಲಿಗೆ ಹೋಯ್ತಾದ?
ವಾ ಬಾ ಬಾ ಮೈದ, ಇದೇ ಗೆಲ್ಗೋಯ್ತಿದೆ.
ಮೊದಲು ಕೆಲ್ಸಕ್ಕೆ ಹೋಗ್ತಾ ಇದ್ದೆ, ತುಂಬಾ ಚೆನ್ನಾಗಿ ಸಂಪಾದನೆ ಮಾಡ್ತಿದ್ದೆ. ಮನೆಯವರು ಚೆನ್ನಾಗಿದ್ರು, ನನ್ನನ್ನು ಚೆನ್ನಾಗಿ ನೋಡ್ಕೊತಿದ್ರು. ಆದ್ರೆ ಈಗ ಎರಡು ತಿಂಗಳಿಂದ ಕೆಲ್ಸಕ್ಕೆ ಹೋಗ್ತಾ ಇಲ್ಲ. ಇವಾಗ ಮನೇಲಿ ತುಂಬಾ ಕಷ್ಟ ಆಗ್ಬಿಟ್ಟಿದೆ. ಈ ಕಷ್ಟಕ್ಕೆಲ್ಲ ನೀನೇ ಕಾರಣ ಅಂದ್ಬಿಟ್ಟು ಮನೆಯಿಂದ ಹೊರಗಡೆ ಹಾಕ್ಬಿಟ್ರು. ಅದಕ್ಕೆ ಹೋಗ್ತಿದ್ದೀನಿ.
ಬಾ ಮೈದ, ಅಲ್ಲಿ ನೋಡು, ಆ ದೇವ್ರ ಫೋಟೋ ಚೆನ್ನಾಗಿದ್ದಾಗ ನಮ್ಮ ಮನೆ ದೇವ್ರು ಅಂತ ದೇವ್ರ ಮನೇಲಿಟ್ಟು ಪೂಜೆ ಮಾಡ್ತಿದ್ರು. ಇವಾಗ ಹೊಡೆದಾಗೈತೆ, ಅದಕ್ಕೆ ಹೊರಗಡೆ ತಂದು ಹಾಕವ್ರೆ. ದೇವ್ರನ್ನೇ ಹೊರಗಡೆ ಹಾಕಿರೋರು ಇನ್ನು ನಾನು ನೀನು.
ಧರ್ಮ ಯಮಧರ್ಮ. ಆ ಚಿತ್ರಗುಪ್ತರೇ, ನನ್ನ ಕಿರೀಟ ಮತ್ತು ಗದೆಯಲ್ಲಿ
ಮಹಾಪ್ರಭು, ಅದನ್ನು ಲೋನಿನವರು ಎತ್ತಿಕೊಂಡು ಹೋಗಲಿಲ್ಲವೇ?
ಆ ನನ್ನ ಮಕ್ಕಳು ಅದನ್ನು ಬಿಡಲಿಲ್ಲವೇ?
ಸದ್ಯಕ್ಕೆ ಇದನ್ನು ಹಿಡಿದುಕೊಳ್ಳಿ.
ಇದೆ ಆಗಬಹುದು. ಆತನನ್ನು ಬರಹೇಳಿ.
ಮಾನವ, ಇಲ್ಲಿ ಬಾ.
ನಿಮ್ಮ ಸೇವೆಯನ್ನು ಮೆಚ್ಚಿ ನಿಮ್ಮನ್ನು ಮತ್ತೆ ಭೂಲೋಕಕ್ಕೆ ಕಳಿಸಬೇಕೆಂದಿದ್ದೇವೆ.
Thank you ಕಲಯಮ್ಮ.
ಧರ್ಮ ಯಮಧರ್ಮ.
Thank you ಅಮ್ಮ ಸರ್.
ಆದರೆ ಮೂರು ಕಂಡೀಷನ್.
ಏನದು?
ಮೊದಲನೆಯದ್ದು, ನೀವು ಬಡವನಾಗಿ ಹುಟ್ಟುತ್ತೀರಾ.
ನಾನೇ ದುಡಿದು ಸಾಹುಕಾರ ಆಯ್ತೀನಿ.
ಎರಡನೇದು, ನೀನು ನೈಂಟಿ ಕಿಡ್ಸ್ ಆಗಿ ಉಡುವೆ.
ಪರವಾಗಿಲ್ಲ, ಸಿಂಗಲ್ ಆಗಿ ಬದುಕ್ತೀನಿ. ಮೂರನೇದು,
ನೀವು ಸಿ ಎಸ್ ಕೆ ಫ್ಯಾನ್ ಆಗಿ ಹುಡುತ್ತೀರಾ.
ಅವನ ಅಕ್ಕ ನಾ ಇಲ್ಲೇ ಇರ್ತೀನಿ ಹೋಗು.
ನಮಗೆಲ್ಲ ಗೊತ್ತಾಗೋಯ್ತು.
ಏನಾಯ್ತು?
ಭೂಲೋಕದಲ್ಲಿ ಆರ್ ಸಿ ಬಿ ಅವರು ಉರ್ಸಿ ಉರ್ಸಿ ಸಾಯ್ಸಾಕ್ತವ್ರ, ಅದಕ್ಕೆ ನಾ ಭೂಲೋಕಕ್ಕೆ ಹೋಗ್ಬೇಕು, ಇಲ್ಲೇ ಇರ್ತೀನಿ.
ಚಿತ್ರಗುಪ್ತರೆ, ಆರ್ ಸಿ ಬಿ ಅವರು ಅಷ್ಟೊಂದು ಉರಿಸುವರೆ?
ಮಹಾಪ್ರಭು, ಹೌದು ಮಹಾಪ್ರಭು, ಸೋತಾಗ್ಲೇ ಅಷ್ಟೊಂದು ಉರಿಸ್ತಾ ಇದ್ರು, ಇವಾಗ ಗೆದ್ದಿದ್ದಾರೆ. ಸುಮ್ಮನೆ ಬಿಡುವರ? ಆ ಮಾನವ ಇಲ್ಲಿರುವುದೇ ಉತ್ತಮ. ಇರಲಿ ಬಿಡಿ.
ಇಲ್ಲೇ ಇರಲಿ ಬಿಡಿ.
ಕೊಳ್ಳಿ.
ಹಾ.
ಐ ಹೆಂಗಪ್ಪ ಹೇಳೋದು?
ಹ್ಞೂ ಹೇಳು.
I I love you.
ಸಾರಿ ಅಣ್ಣ, ನೀವು ತುಂಬಾ ಲೇಟಾಗಿ ಹೇಳ್ಬಿಟ್ರಿ.
ಕಪ್ಪು ನಮ್ದೇ ಆಗ್ಬೇಕು ಅಂತ ಹದಿನೆಂಟು ವರ್ಷಗಳಿಂದ ಕಾಯ್ತಾ ಇದ್ವಿ. ಇವಾಗ ಕಪ್ಪು ನಮ್ದಾಗಿದೆ. ನಿಮ್ಗೆ ಏನ್ ಅನಿಸ್ತಾ ಇದೆ ಅಮ್ಮ?
ನಮ್ದು ಕಪ್ಪ ಆಗ್ಬೇಕು ಅಂತ ಕಾಯ್ತಾ ಇದ್ವಿ. ಇವತ್ತು ಹುಮ್ಮಸ್ಸಿಂದ ನಮ್ದೇ ಕಪ್ಪಾಗಿದೆ. J C B J C B J C B.
ಸ್ವಾಮೀಜಿಗಳೇ, ನಾವು ಮೂರ್ ಜನ ಬ್ಯಾಚುಲರ್ಸು. ಇವಾಗ ಹೊಸದಾಗಿ ಒಂದು ರೂಮ್ ಮಾಡ್ಕೊಂಡಿದ್ವಿ.
ಆ ರೂಮಲ್ಲಿ ರಾತ್ರಿ ಹೊತ್ತು ಮಲಗಿದಾಗ ಯಾರೋ ಕೂಗ್ದಂಗ ಇತ್ತು ಸ್ವಾಮಿಗಳೇ.
ನಮ್ಮ ಅಕ್ಕಪಕ್ಕನ ಯಾರು ನಿಂತಿರೋ ತರ ಆಗುತ್ತೆ ಸ್ವಾಮೀಜಿ.
ಗುರುಗಳೇ, ಇದು ದೆವ್ವದ ಕಟನೆ ಇರ್ಬೋದು.
ಬರ್ತೀನಿ, ನಾನೇ ಬರ್ತೀನಿ.
ಬನ್ನಿ, ನೀವು ಬರ್ಬೇಕು ನೀವು.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಅದೇನ್ ಸಮಸ್ಯೆ ಅಂತ ಹೇಳ್ಬಿಡಿ ಗುರುಜಿ.
ಇಲ್ಲಿ ಒಂದು ಹೆಣ್ಣು ದೆವ್ವ ಇದೆ. ನೀವೇನು ಭಯ ಪಡ್ಬೇಡಿ, ನನ್ನ ಮಂತ್ರಶಕ್ತಿಯಿಂದ ಹೆಣ್ಣು ದೆವ್ವನ ಮನ ಬಿಟ್ಟು ಓಡಿಸ್ತೀನಿ.
ಓಡಿಸ್ದರೆ ಮೊದ್ಲೇ ನಮ್ಗೆ ಹೆಣ್ ಸಿಗ್ತಿಲ್ಲ ಅಲ್ಲಿ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಈ ನನ್ ಮಕ್ಳು ಏನಪ್ಪ ಇಷ್ಟು ಬರಗಟ್ಟಾಗಿದ್ದರು? ಒಂದ್ ಹೆಣ್ಣು ದೆವ್ವ ಅಂತ ಗೊತ್ತಿದ್ರು ಇಷ್ಟ್ರು ಮಾಡ್ಕೊಡುತ್ತವ್ರ. ಈ ನನ್ ಮಕ್ಳ ಕೈಗೆ ಏನಾರು ಸಿಕ್ಬಿಟ್ರ ಅಷ್ಟೇ.
ಇವ ಯಾರೇ? ಇವನು ಅವನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ?
ಆಮೇಲೆ ನಿನ್ ಮಗಳು ನೋಡಕ್ ಗಂಡನ ಕಡೆ ಬಂದಿರಂತಲೇ ಒಪ್ಕೊಂಡ್ರ?
ಏ ಒಪ್ಕೊಂಡಿದ್ರು ಕಮ್ಮಿ, ನನ್ ಗಂಡನೆ ಕ್ಯಾನ್ಸಲ್ ಮಾಡಿಸ್ಬಿಟ್ನ.
ಅದೇ ಕಣ.
ನನ್ ಮಗಳ್ ನೋಡಕ್ ಬಂದಿರೋ ಬಡ್ಡೆ ಇದ, ನನ್ ಮಗಳ್ ಒಪ್ಕೊಂಡಿದ್ದೀರಾ, ನಾ ಐತೆ ಕ್ಯಾನ್ಸಲ್ ಮಾಡ್ತೀನಿ ನಾವ. ಅವ ಒಪ್ಕೊಂಡದು ನನ್ ಮಗಳನ್ನಲ್ಲ, ಈ ಬಡ್ಡಿನ.
ಅವತ್ತು ನನ್ ಗಂಡನ್ ಮುಖ ನೋಡ್ಬೇಕಿತ್ತು.
ನಿನ್ ಗಂಡನ್ ಸರಿಯಾಗಿ ಬಿಡು ಹಂಗಾರೆ.
ಅಯ್ಯೋ, ನನ್ನ ಮಗಳ ಕಥ ಬುಡೆಮೇವು. ನಿನ್ ಮಗ್ಳಿಗೆ ವಯಸ್ಸೈತ ಬತ್ತಲ್ಲ, ಇನ್ಯಾವ ಕಾಲಕ್ಕೆ ಮದುವೆ ಮಾಡೋದು ನೀನು?
ಅಯ್ಯೋ, ನಮ್ಮ ಮಡಿ ನೋಡಿದ ತಪ್ಪ ನೆಲ ಕಮ್ಮಿ ಅವ. ನನ್ನ ಮಗಳ ಯಾರು ತಕೋತರು? ನೀ ನೋಡಿದ ತಾರಸಿ ಮನೆ ಕಟ್ಟಿದೆ, ನೆಲಕ್ಕ ಟೈಲ್ಸ್ ಹಾಕ್ಸಿದೆ.
ಏ, ಟೈಲ್ಸ್ ಹಾಕ್ಸಕ್ಕೇನ್ ಕೋಟ್ ಕೋಟಿ ಅದ್ದ? ಮೈಸೂರಲ್ಲಿ ಕಡಿಮೆ ಸಿಗುತ್ತಾ, ಹೋಗ್ ತಂದು ಹಾಕ್ಸೋಗು.
ಎಲ್ಲೆಮ್ಮಿ?
ಏ, ನಿಮ್ಮ ಅಣ್ಣೆ ತಂದಿದ್ದು ಕೇಳು.
ಎಲ್ಲಣ್ಣ?
ಜೆ ಕೆ ಡಿಸೈನರ್ ಟೈಲ್ಸ್ ನಲ್ಲಿ. ಹೌದು, ಇಲ್ಲಿ ದೇವರ ಮನೆಗೆ ಹಾಕೋ ಟೈಲ್ಸ್ ಇಂದ ಹಿಡಿದು ಕಿಚನ್, ಬಾತ್ರೂಮ್, ಮನೆ ಮುಂದೆ ಹಾಕೋ ಮಜಾಕ್ ಟೈಲ್ಸ್ ಗಳೆಲ್ಲ ಇದೊಂದೇ ಜಾಗದಲ್ಲಿ ಸಿಗುತ್ತೆ. ಇವ್ರ ಹತ್ರ ಪ್ರೀಮಿಯಂ ಕಿಚನ್ ಸ್ಲ್ಯಾಬ್ ಗಳಿಂದ ಹಿಡಿದು ಮನೆಗೆ ಮತ್ತೆ ದೇವಸ್ಥಾನಕ್ಕೆ ಹಾಕೋ ಟೈಲ್ಸ್ ಗಳು ಅದೆಷ್ಟೇ ದೊಡ್ಡದಾಗಿದ್ರು ಅದೇ ಸೈಜ್ಗೆ ಮಾಡ್ಕೊಡ್ತಾರೆ. ನೀವೇನಾದ್ರೂ ತೊಂಬತ್ತು ಸಾವಿರಕ್ಕೆ ಬಿಲ್ ಮಾಡಿದ್ರೆ ಮೈಸೂರಿಂದ ಬೆಂಗಳೂರುವರೆಗೂ ನಿಮ್ದು ಯಾವುದೇ ಊರಾಗಿದ್ರು ಫ್ರೀ ಡೆಲಿವರಿ ಮಾಡ್ಕೊಡ್ತಾರೆ. ಜಾಗ ದೊಡ್ಡದು, ಅದಕ್ಕೆ ಪ್ರೈಸ್ ಜಾಸ್ತಿ ಇದೆ ಅಂತ ಅನ್ಕೋಬೇಡಿ, ಕಡಿಮೆ ಪ್ರೈಸ್ಗೆ ಟೈಲ್ಸ್ ನ ಕೊಡ್ತಾರೆ. ಕಾಂಟ್ಯಾಕ್ಟ್ ನಂಬರ್ ಸ್ಕ್ರೀನ್ ಮೇಲೆ ಹಾಕಿದೀನಿ, ಕಾಲ್ ಮಾಡಿ. Address Mananthavady road, Vishweshwara Nagar water tank ಹತ್ರ ಇರೋ J K designer tiles, Mysuru.